ಕವರೇಜ್ ತುಂಬ ಚೆನ್ನಾಗಾಯ್ತು ಸರ್. ಕಂಪ್ಯಾರಿಟಿವ್ಲಿ ಬಂದಾಗ ರೀಜನ್ ಮೀಟ್ ಮೀಡಿಯಾ ಕವರೇಜ್ ತುಂಬ ಚೆನ್ನಾಗಿದೆ.
ಹಾಂ, ಅಯ್ಯೋ, ಎಲ್ಲ ಕಡೆ ಅಲಯನ್ಸ್ ರೀಜನ್ ಮೀಟ್ ಅಂತೇಳಿ ತುಂಬ ಚೆನ್ನಾಗೈತೆ ಮೀಡಿಯಾ ಕವರೇಜ್.
ಅಲೈನ್ಸ್ನ ಹಲೆ ಅಂತಲೇ ಬಂದಿತ್ತು.
ಹಾಂ, ಅದೇ ಅದೇ ಹೌದು.
ಅಲೈನ್ಸ್ನ ಹಲೆ.
ಹಾಗೆ ಇದನ್ನು ಕೂಡ ಕನ್ನಡಪ್ರಭದಲ್ಲಿ ನಮ್ಮ ಇದ್ರದ್ದು ಸುವರ್ಣ ಸಂಭ್ರಮದ್ದು ಒಂದು ಇದು ಬಂತು ಆರ್ಟಿಕಲ್, ಅದರಲ್ಲೂ ಕೂಡ ಚೆನ್ನಾಗಿ ಬಂತು. ಈಗ ನಾವು ಪೇಪರ್ ಅವ್ರನ್ನೇ ನಮ್ಮ ಜೊತೆ ಇಟ್ಕೊಂಡ್ಬಿಟ್ಟಿದ್ದೀವಿ ಈಗ. ಅವರ ಎಲ್ಲರಿಗೂ ಕೂಡ ವಿಡಿಯೋ ರೆಕಾರ್ಡು ಮತ್ತು ಇದು ಎಲ್ಲ ಕಳಿಸ್ತಾರೆ ಅವರು. ಇದಾಯಿತು. ಈಗ ನೆಕ್ಸ್ಟ್ ಕಾರ್ಯಕ್ರಮಗಳು ರಾಜ್ಯಪಾಲರ ಪರವಾಗಿ ನಾವೇ ಹೇಳ್ತೀವಿ. ನಾನು ತುಂಬ ಅವ್ರ ಹಿಂದೆ ಬಿದ್ದಿದ್ದೆ ನೋಡಿ, ಇಂಥ ಕಾರ್ಯಕ್ರಮಗಳು ಮಾಡಬೇಕು ಮಾಡಬೇಕು ಅಂತ. ಅದೇನೋ ರಾತ್ರೋರಾತ್ರಿ ಎಲ್ಲ ಟೈಪ್ ಮಾಡಿ ಒಂದೇ ದಿನ ಮೂರು ಮೂರು ಕಾರ್ಯಕ್ರಮ ಅನೌನ್ಸ್ ಮಾಡಿಬಿಟ್ರು. ಒಂದು ರಿವ್ಯೂ ಮೀಟಿಂಗು, ಎರಡನೇದು ಕನ್ವೆನ್ಷನ್ನು, ಜೊತೆಗೆ ಕ್ಯಾಬಿನೆಟ್ ಮೀಟಿಂಗು, ಮೂರು. ಇವು ಮೂರು ಮಾಡಬೇಕಾಗಿತ್ತು. ಎಲ್ಲ ಈ ತಿಂಗಳು ಶೆಡ್ಯೂಲ್ ಆಗಿದೆ.
ವಿವೇಕಾನಂದ
ಜೊತೆಗೆ ವಿವೇಕಾನಂದ ಜಯಂತಿ ಅಂತೇಳಿ ಅದು ನಾಲ್ಕು ಪ್ರೋಗ್ರಾಮು ಈ ತಿಂಗಳು ಡಿಸ್ಟ್ರಿಕ್ಟ್ ಕಡೆಯಿಂದ ನಡೀತಾ ಇದೆ. ಒಂದನೇದು ಇವತ್ತು ರಿವ್ಯೂ ಮೀಟಿಂಗು, ಹದಿನೇಳನೇ ತಾರೀಕು. ಇದರಲ್ಲಿ ಯಾರ್ಯಾರು ಕ್ಯಾಬಿನೆಟಲ್ಲಿದ್ದಾರೆ ಅವ್ರಿಗೆಲ್ಲ ಕಲ್ಯಾಣಿ ಹೋಟೆಲಲ್ಲಿ ಕ್ಯಾಬಿನೆಟ್ ಮೀಟಿಂಗು. ವಿವೇಕಾನಂದ ಜಯಂತಿ ಯಾವತ್ತದು?
ಹನ್ನೆರಡು ಭಾನುವಾರ ಸಂಜೆ.
ಹನ್ನೆರಡನೇ ತಾರೀಕು. ಇನ್ನು ಎರಡನೇ ತಾರೀಕು ಕನ್ವೆನ್ಷನ್ನು ಇಲ್ಲೇನೆ, ಇಲ್ಲೇ ಕನ್ವೆನ್ಷನ್ನು. ಇನ್ನೂ ಉತ್ತಮವಾಗಿ ನಾವು ಕೂತ್ಕೊಂಡು ಕೋರ್ ಕಮಿಟಿಯವರು ಮೀಟಿಂಗ್ ನೋಡ್ತೀವಿ. ಎಲ್ಲ ಅಡ್ಜಸ್ಟ್ ಆದರೆ ವೆನ್ಯೂನ ಚೇಂಜ್ ಮಾಡಿ ಬೇಕಾದ್ರೆ ಹೋಟೆಲಲ್ಲಿ ಮಾಡೋ ಸಾಧ್ಯತೆ ಇದ್ದರೆ ಅದನ್ನು ಮಾಡ್ತೀವಿ. ವೆನ್ಯೂ ಬಗ್ಗೆ ಸ್ವಲ್ಪ ಡೇಟ್ ಮಾತ್ರ ಕನ್ಫರ್ಮು, ವೆನ್ಯೂ ಬಗ್ಗೆ ನಾವು ಅದನ್ನು ಇದು ಮಾಡೋಣ, ಒಂದು ಕೋರ್ ಕಮಿಟಿ ಡಿಸ್ಕಸ್ ಮಾಡೋಣ ಅದನ್ನು, ಆಯಿತಾ? ಇಷ್ಟಕ್ಕೆ ನೀವು ದಯವಿಟ್ಟು ಡೇಟ್ಗಳನ್ನ ಲಾಕ್ ಮಾಡ್ಕೊಳ್ಳಿ. ಹನ್ನೆರಡನೇ ಹದಿನೇಳನೇ ತಾರೀಕು ಒಂದು, ಹನ್ನೆರಡನೇ ತಾರೀಕು ಒಂದು, ಎರಡನೇ ತಾರೀಕು ಒಂದು. ಎರಡನೇ ತಾರೀಕು ಒಂದು ಹೇಳ್ತೀನಿ, ರೀಜನ್ ಮೀಟಲ್ಲಿ ನಾವು ನಾವೇ ಇದ್ವಿ, ಏನು ಯೋಚನೆ ಇಲ್ಲ. ಇದಕ್ಕೆ ಕನ್ವೆನ್ಷನ್ಗೆ ಮಾತ್ರ ಹೊರಗಡೆಯಿಂದ ಇಂಟರ್ನ್ಯಾಷನಲ್ ಆಫೀಸರ್ ಬರ್ತಾರೆ. ಅದ್ರ ಎದುರುಗಡೆ ನೀವು ಇಷ್ಟೆಲ್ಲ ಇಪ್ಪತ್ತೈದು ಕ್ಲಬ್ ಇದ್ದು ನೀವು ಜನ ಸೇ ಮ ಜನ ಸೇರಲಿಲ್ಲ ಅಂತಂತಂದರೆ ಅದು ತುಂಬ ಪ್ಯಾಥೆಟಿಕ್ ಆಗೋಗುತ್ತೆ. ನೀವು ದಯವಿಟ್ಟು ನೀವು ಬರೀ pst ಬರೋದಲ್ಲ, ನಾವೆಷ್ಟು ಕಷ್ಟಪಟ್ಟು ನಿಮ್ಗೆ ಹೇಳ್ತೀವೋ ನಿಮ್ಮ ಕ್ಲಬ್ ಮೆಂಬರ್ಸ್ಗೆಲ್ಲ ಹೇಳಿ ನಿಮ್ಮ ಮನೆಯವ್ರ ಜೊತೆ ಎಲ್ಲ ಮಾಡಿ ಕರ್ಕೊಂಬರ್ಬೇಕು. ಅದಕ್ಕೆ ಅದೆಲ್ಲ ಕರ್ಕೊಂಬಂದು ಜನ ತುಂಬಿಸಿದ್ರೆ ಮಾತ್ರ ಅದು ಸಭಾಂಗಣ ತುಂಬಿದಾಗ ಒಂದು ಲಕ್ಷಣ ಇರ್ತದೆ. ಜೊತೆಗೆ ಅಲ್ಲಿ ನೂರು ರೂಪಾಯಿ ಫೀಸ್ ಅಂತ ಹಾಕಿರ್ತೀವಿ, ಯಾರ ಹತ್ರನೂ ಇದು ಅದು ಅಫಿಷಿಯಲ್ಲು, ನಾವು ಅನ್ಅಫಿಷಿಯಲ್ ಆಗಿ ಹೇಳ್ತೀವಿ, ಯಾರ ಹತ್ರ ಫೀಸ್ ತಗೊಳಲ್ಲ. ದಯವಿಟ್ಟು ಅದು ಕರ್ಕೊಂಡು ಬನ್ನಿ. ಎರಡನೇ ತಾರೀಕು ಮಾತ್ರ ದಯವಿಟ್ಟು ಯಾವುದೇ ಪ್ರೋಗ್ರಾಮ್ ಇಟ್ಕೋಬೇಡಿ. ನಿಮ್ಮ ಫ್ಯಾಮಿಲಿ ಜೊತೆಗೆ ನಿಮ್ಮ ಕ್ಲಬ್ಬು ಏನಿದೆ ಅಷ್ಟೂ ಜನನು ಕೂಡ ನಮ್ಮ ಕನ್ವೆನ್ಷನ್ಗೆ ಹಾಜರಾಗಬೇಕು. ಯಾಕಂದರೆ ದೊಡ್ಡ ಇಂಪಾರ್ಟೆಂಟ್ ಮೀಟಿಂಗು, ಇಂಟರ್ನ್ಯಾಷನಲ್ ಆಫೀಸರ್ಸ್ ಬರ್ತಾರೆ.
ಈಗ ಅಲಯನ್ಸ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮೂರೂ ಜಿಲ್ಲೆಗಳಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ಎಲ್ಲೋದ್ರೂ ಪೇಪರಲ್ಲಿ ಬರೀ ಅಲಯನ್ಸ್ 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 ಅಂತ ಬರ್ತಾ ಇದೆ. ಈ ರೀಜನ್ ಮೀಟ್ಗಳು ಅಷ್ಟೇ, ಎಲ್ಲ ಕಡೆ ಇನ್ನೂರು ಇನ್ನೂರೈವತ್ತು ಜನ ತುಂಬಿಸ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಇದೇ ಥರ ಮುಂದುವರಿಬೇಕು. ನಮ್ಮದು ಮುಂದುವರಿಬೇಕು ಅಂದರೆ ನಿಮ್ಮ ಸಹಕಾರ ಮುಖ್ಯವಾದದ್ದು. ಎಷ್ಟು ಇದಾಗಿದೆ ಅಂದರೆ ಬರೀ ಎರಡೇ ಎರಡು ಎಲ್ ಎಂ ಎಫ್ ಆಕ್ಟಿವಿಟಿ ಜೊತೆಗೆ ಒಂದು ಮೂರು ಜನ ಮೆಂಬರ್ ಈ ತಿಂಗಳು ಈ ವರ್ಷ ತಗೊಂಡಿದ್ರೆ ನೀವು hundred percent international president award ಅಂತೇಳಿ ಚೆನ್ನೈನಲ್ಲಿ ನಿಮ್ಮನ್ನ ಕರೆದು ಸ್ಟೇಜ್ ಕರೆದು ಕೊಡ್ತಾರೆ. ನೀವು ಅಕಸ್ಮಾತ್ ಬರದೇರು ಕೂಡ ಇಲ್ಲಿ ನಾವು ಡಿಸ್ಟ್ರಿಕ್ಟಲ್ಲಿ ನಾವು ಅದನ್ನು ಪ್ರೆಸೆಂಟ್ ಮಾಡ್ತೀವಿ. ಬಟ್ ನೀವು ಬಂದರೆ ಒಳ್ಳೇದು. ಚೆನ್ನೈಯಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಭಾಳ ದೊಡ್ಡ ಮಟ್ಟದಲ್ಲಿ ಇದು ಸಮ್ಮೇಳನ ಆಗ್ತಾ ಇದೆ, ಇಂಟರ್ನ್ಯಾಷನಲ್ ಕನ್ವೆನ್ಷನ್ನು. ಇಲ್ಲಿ ಟ್ರೈನ್ ಅಂತಂದರೆ ಡೈರೆಕ್ಟಾಗಿ ಅಲ್ಲಿ ಹೋಗ್ತೀವಿ, ಮತ್ತು ಅಲ್ಲಿ ಟ್ರೈನ್ ಬಂತಂದರೆ ಇಲ್ಲಿ ಬರ್ತೀವಿ. ಆದಷ್ಟು ನಮ್ಮ ಡಿಸ್ಟ್ರಿಕ್ಟಿಂದ ಮಾರ್ಚ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಯವಿಟ್ಟು ಗುರ್ತಾಕೊಳ್ಳಿ, ಚೆನ್ನೈನಲ್ಲಿ ಕನ್ವೆನ್ಷನ್ ಇದೆ. ಎಲ್ಲರೂ ಕೂಡ ಆದಷ್ಟು ಇಲ್ಲ ಒಂದು ಬಸ್ ಮಾಡ್ಕೊಂಡು ಹೋಗೋದಾರು ಆಗಲಿ, ಟ್ರೈನಲ್ಲಾದ್ರು ಹೋಗೋದಾರಾಗಲಿ ಹೋಗಿ ಬರೋಣ. ವಿ ಡಿ ಜಿಸ್ ಅಂತೂ ಅಲ್ಲಿ ಹೋಗಲೇಬೇಕು. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಟ್ರೈನಿಂಗ್ ಇದೆ ಮಾರ್ಚ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಅದಾದ್ಮೇಲೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಾವೆಲ್ಲ ಈಗಾಗಲೇ ಇದಾಯ್ತು. ಈಗ ನಿಮ್ಮ ಕ್ಲಬ್ಗೆ ಬಂದರೆ ಯಾಕೆ ಇದನ್ನು ಕರಿತಾ ಇರೋದು ಅಂತ ಮೂರು ಜನ. ಹಾಂ, ನೀವು ಸೇರಿ. ಹಾಂ ಹಾಂ
ಶ್ರೀನಿವಾಸ್ ಜಿ ರಾಧಾಕೃಷ್ಣ ಅಂತ.
ಹಾಂ ಮೂರು, ಆಮೇಲೆ ಐದು, ಆರು, ಹಾಂ ಮೂರು.
ಪ್ರಿನ್ಸ್.
ಬದ್ಧವಾಗಿ ನಡೆಯಿತು.
ಹ್ಞೂ
ಮತ್ತು ರೀಜನ್ ಮೀಟಲ್ಲಿ ಸಾಧಕರಿಗೆ ಸನ್ಮಾನಗಳಾಯಿತು.
ಹ್ಞೂ
ಮತ್ತು ಉತ್ತಮ ಭಾಷಣ ನಡೀತು. ಯಾರು ರವಿ ವಿಜಯ್ ಕುಮಾರ್ ಅವರಿಂದ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು.
ಕರೆಕ್ಟು.